ಸೂರಿ, ಸೂರಿ ಮಗ ಎಲ್ಲೋದ ಕಣ್ಣಲ್ಲ? ಲೇ ರಾಜ್ಕುಮಾರ, ಎಲ್ಲಿದೀಯಪ್ಪ? ಏನ್ ರಮಿ, ನಂದಿನಿ, ರುಕ್ಮಿಣಿ, ಅಲ್ಲ ಎಲ್ಲೊಂಟದ್ರು? ಈ ಪಾಟಿ ಮನೆಯ ಹಂಗೆ ತೆಗ್ದಂಗೆ ಬಾಗಿಲು ತೆಗ್ದು ಬಿಟ್ಬಿಟ್ಟು ಎತ್ತಾಗೋದ್ರು? ಓ ಅಮ್ಮವ್ರೆ ಬನ್ನಿ. ಏನ್ ಗಂಗಾ ಚೆನ್ನಾಗಿದೀಯಾ? ಹ್ಞೂ ಅಮ್ಮವ್ರೆ ಚೆನ್ನಾಗಿವ್ನಿ. ಯಾರಮ್ಮಿ ನೀನು? ಅವ ಗಂಗಾ ಅಂತ ಕಣವ. ಅಡ್ಗೆ ಮಾಡಕ್ ಬತ್ತೆ ಹುಡುಗಿ. ಓ ಅಡ್ಗೆ ಮಾಡಕ್ ಬಂದೀಯಾ? ಅದೇ ಸೂರಿಗೆ ಹೇಳಿನಿ ನೀವೇ ಕೆಲಸ ಮಾಡ್ಕೊಳ್ಳಿ ಅಂತ. ಬಿಡು, ನಾನೇ ಹೇಳಿದ್ದು, ನೀನ್ ಹೇಳ್ದ? ಹ್ಞೂ ಸರಿ ತಕೋ. ಅಮ್ಮವ್ರೆ ಈ ರೀತಿ ಕಾಯಿಸ್ಕೊಬತ್ತೀನಿ. ಬೇಡ ಬಿಡು ಮಗ, ಬೇಡ ಬಿಡು, ಬೇಡ ಕತೆ ಎಲ್ಲ. ನನ್ನ ಮೊಮ್ಮಗ ಎಲ್ಲ ಸೂರ್ಯನ ಮನ್ಗವ್ರೆ. ಅವ್ರೆಲ್ಲೋದ್ರು? ರೂಮಲ್ಲೇನೋ ಅವ್ರೆ. ಇಷ್ಟು ಕರ್ದು ಅರ್ಚಾಡಿದ್ರು ಜ್ಞಾನ ಇಲ್ಲ. ನಂದಿನಿ, ಅಜ್ಜಿ, ಅತ್ತೆ, ಮಾವ, ಅಮ್ಮ ಯಾವಾಗ ಬಂದ್ರಿ? ಬನ್ನಿ, ನಿಂತಂಗೆ ಇದ್ದೀರಲ್ಲ, ಕುತ್ಕೊಳ್ಳಿ ಬನ್ನಿ. ಯಾವಾಗ ಬಂದ್ರಿ ಅಜ್ಜಿ? ಏ ನೀವೆಲ್ಲ ಬಂದ್ಬಿಟ್ಟಿದ್ದೀರಾ, ನನಗಂತೂ ತುಂಬಾ ಖುಷಿ ಆಯ್ತು. ಬನ್ನಿ ಕುತ್ಕೊಳ್ಳಿ ಬನ್ನಿ. ಅಲ್ಲ ಮಾವ ಅತ್ತೆ ಹೀಗೆ ಕೂತ್ ನಿಂತಿದ್ದೀರಲ್ಲ, ಬನ್ನಿ. ಅಲ್ಲ ಕಣ್ರಮಿ, ಅಷ್ಟ್ ಕರೀತಾನೆ ಏನ್ ಮಾಡ್ತಿದ್ರಿ? ಯಾವ ಬಟ್ಟೆ ಮಾಡಿಸ್ತಿದೆ ಕಣಮ್ಮ, ಕೇಳಿಸ್ಲಿಲ್ಲ ಅಜ್ಜಿ. ರೂಮಲ್ಲಿದ್ದೆ ಅಜ್ಜಿ, ನನಗೆ ಕೇಳಿಸ್ಲಿಲ್ಲ ಅಜ್ಜಿ, ಸಾರಿ. ಬನ್ನಿ ಬನ್ನಿ. ದಿನಿ ರುಕ್ಮಿಣಿ ಚೆನ್ನಾಗಿದ್ದೀರಾ? ಹ್ಞೂ ಅತ್ತೆ ಚೆನ್ನಾಗಿವಿ, ನೀವು? ನಾವು ಚೆನ್ನಾಗಿವಿ.
ಏನ್ರವ ಇಬ್ರು ಚೆನ್ನಾಗಿದ್ದೀರಾ?
ಹ್ಞೂ ಮಾವ ನಾವು ಚೆನ್ನಾಗಿದ್ದೀವಿ. ಬನ್ನಿ ನೀವು ಕುತ್ಕೊಳ್ಳಿ, ಹಾಗೆ ನಿಂತ ಇದ್ದೀರಲ್ಲ ಅಜ್ಜಿ, ಬನ್ನಿ ಬನ್ನಿ ಟೀ ಮಾಡ್ಕೊ ಬರ್ತೀವಿ. ಅದೆಲ್ಲ ಇರ್ಲಿ, ಸೂರ್ಯ ಎಲ್ಲಿ ಹೋದ? ಮಲಗಿದ್ದಾರೆ ಅಜ್ಜಿ. ಅಲ್ಲ ಇದು ಯಾವ ಬರ ಅಂದರು ಗಂಡಸು ಇಷ್ಟೊತ್ತಲ್ಲಿ ಮನೆ ಕಳದ. ಅಲ್ಲ ನಾ ಫೋನ್ ಮಾಡ್ದಾಗಲ್ಲ ಅಜ್ಜಿ ಆಮೇಲೆ ಮಾಡ್ತೀನಿ, ಕೆಲ್ಸಕ್ಕೆ ಹೋಗಿವ್ನಿ, ಫ್ಯಾಕ್ಟ್ರಿಗೆ ಹೋಗಿವ್ನಿ, ಅದು ಇದು ಅಂತಿದೆ. ಇವ್ ನೋಡ್ರೆ ಹಿಂಗ್ ಮನ್ಗಿದಾನೆ ಅಜ್ಜಿ. ಇಲ್ಲ ಇವತ್ತು ಏನೋ ರಜಾ ಅಂತೆ, ಅದಕ್ಕೆ ಹಂಗೆ ಮನ್ಗವ್ರೆ. ಯಾರು ರಾತ್ರಿ ಹೊತ್ತು ನಿದ್ದೆನೆ ಮಾಡಿರಲ್ಲ ಅದಕ್ಕೆ. ಸರಿ ರೀ ಕರ್ಕೊ ಬರ್ತೀನಿ, ಬನ್ನಿ ಕೂತ್ಕೊಳ್ಳಿ. ಗಂಗವ್ರೆ ಟೀ ಮಾಡ್ಕೊ ಬರ್ತೀರಾ? ಸರಿ ಅಕ್ಕ. ಬನ್ನಿ ಅಜ್ಜಿ ಕೂತ್ಕೊಳ್ಳಿ ಬನ್ನಿ. ಬರ್ತೀನಿ ತಾಳವ, ಕೂತ್ಕೋತೀನಿ. ನನ್ನ ಮಗನೇ ಬರ್ಲಿಲ್ವಲ್ಲ, ನನ್ನ ಮೊಮ್ಮಗ ನೋಡ್ಕೊಳ್ಳೋದ ಅಂದ್ರೆ. ಬನ್ನಿ ಬರ್ತಾರೆ ಬನ್ನಿ. ಸೂರ್ಯ ಅವರೇ, ಸೂರ್ಯ ಅವರೇ, ಅಲ್ಲ ಇವ್ರು ಏಳಿಸ್ಬೇಡ ಮನಿಕತ್ತೀನಿ. ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ, ಅವತ್ತಿಂದ ನಿದ್ದೆ ಮಾಡಿಲ್ಲ, ಒಂದೆರಡು ದಿವಸ ಕೆಲಸ ಇಲ್ಲ, ಆರಾಮಾಗಿ ಮನಿಕತ್ತೀನಿ ಅಂತಂದ್ರು. ಹೀಗೆ ಬೊಯ್ಗಿದ್ದಾರೆ ಏನೋ. ಸೂರ್ಯ ಅವರೇ, ಸೂರಿ, ಸೂರಿ, ಅಲ್ಲ ಇವ್ರು ಮನಿಕೊಬಿಟ್ರೆ ಏಳ್ಸೋದು ಕಷ್ಟ, ಬಾರಿ ನಿದ್ದೆ ಮಾಡ್ತಾರೆ, ಏನು ಮಾಡೋದೀಗ? ಸೂರ್ಯ ಅವರೇ.
ಅಲ್ಲ ನಂದಿನಿ ಅವರೇ, ಏಳಿಸ್ಬಿಡಿ ಅಂತ ನಾನು ಹೇಳಿಲ್ವಾ? ಪ್ಲೀಸ್ ನೀವು ಇವಾಗ ಒಂದು ಸ್ವಲ್ಪ ನಾನು ಬಿಟ್ಬಿಡಿ, ಒಂದು ಸ್ವಲ್ಪ ನಿದ್ದೆ ಮಾಡ್ಕೊಂಡು ನಾನು ಬರ್ತೀನಿ. ಪದೇ ಪದೇ ಬಂದು ಈ ಥರ ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್. ನನಗೆ ನಿದ್ದೆ ಮಾಡೋ ಥರ ಡಿಸ್ಟರ್ಬ್ ಮಾಡಬೇಡಿ. ನನ್ನ ತಲೆನೋವು ಊತ ಅರ್ಧಕ್ಕೆ ಎದ್ಬಿಟ್ರೆ ಪ್ಲೀಸ್ ಸೈಡ್ ಬಿಟ್ಬಿಡಿ. ಪದೇ ಪದೇ ಬಂದಂಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ಏನಾದರೂ ಬೇಕಾದ್ರೆ ಆಮೇಲೆ ಕೇಳಿ.
ಏನ ಆನಲಕತ್ತೆ ಅಮ್ಮ ಬಂದವರೇ ಎದೇಳಿ.
ಏನು ಮಾತಾಡ್ತಿದ್ದೀರಾ? ಯಾರಮ್ಮ?
ಏ ನಿಮ್ಮಮ್ಮ, ನಿಮ್ಮ ಅಜ್ಜಿ, ಅತ್ತೆ ಮಾವ ಅಜ್ಜಿ ತಾತ ಎಲ್ಲ ಬಂದವ್ರೆ ಎದೇಳಿ.
ಏನು ಮಾತಾಡ್ತಿದ್ದೀರಾ? ಕಾಮಿಡಿ ಮಾಡ್ತಿದ್ದೀರಾ? ಅಜ್ಜಿ ತಾತನು ಬರ್ತಾರಾ?
ಏ ಇಲ್ಲ, ನಾನೇ ಕಾಮಿಡಿ ಮಾಡನೆ ನಿಜೋಗ್ಲುವೆ. ನನಗೇನು ಬಂದ್ರೆ ಬನ್ನಿ, ಬರ್ದರಿ, ಅಜ್ಜಿ ತಾತ ಬಂದವ್ರೆ ನಿಮ್ಮನ್ನ ಕರೀತಾವ್ರೆ, ಅದಕ್ಕೆ ಕರೆದು.
ಅಜ್ಜಿ ಏನು ವಿಶೇಷ? ಬರೋದಿಲ್ಲ ಬರೋದಿಲ್ಲ ಅಂತ ಬಂದ್ಬಿಟ್ಟಿದ್ದೀರಲ್ಲ, ನನಗಂತೂ ತುಂಬಾ ಖುಷಿ ಆಯ್ತು ಅಜ್ಜಿ.
ಯಾಕಪ್ಪ ಬರ್ಬಾರ್ದಾ? ಓ ನಾವ್ ಬಂದ್ಬಿಟ್ರೆ ಎಲ್ಲಿ ನಿದ್ದೆ ಮಾಡಕ್ಕಾಗದು? ಸಂಜೆ ಗಂಟೆ ಕೆಲಸ ಕೆಲಸ, ಫ್ಯಾಕ್ಟ್ರಿ ಹೋಗಿನಿ, ಅಲ್ಲಿಗೆ ಹೋಗಿನಿ, ಇಲ್ಲಿಗೆ ಹೋಗಿನಿ ಅಂತ ಬಡ್ಕತ್ತಿದೆ. ಈಗೇನಪ್ಪ ನಿದ್ದೆ ಮಾಡ್ತಾ ಕೂತಿದ್ದಿ? ಓ ಸುಳ್ಳು ಹೇಳ್ತಿದ್ಯೇನೋ?
ಇಲ್ಲ ಅಜ್ಜಿ, ದೇವರಾಣೆ ನಾನು ಸುಳ್ಳು ಹೇಳಿಲ್ಲ. ಇವತ್ತೊಂದು 2 ದಿನ ರಜೆ ತಗೊಂಡಿದ್ದೀನಿ ಅದಕ್ಕೇನೆ.
ಏನಜ್ಜಿ ಇಷ್ಟು ಸಾಮಾನೆಲ್ಲ ಹೊತ್ಕೊಂಡ್ಬಂದ್ಬಿಟ್ಟಿದ್ದೀರಾ? ಸುಮ್ಮನೆ ಇಷ್ಟೆಲ್ಲ ಯಾಕೆ ತರಕ್ಕೆ ಹೋದ್ರಿ?
ನೀ ಸಾವುಕಾರ ಅಂತ ಗೊತ್ತು ಕಣಪ್ಪ, ಏನೋ ನಮ್ಮ ಕೈಯಿಂದ ಆಯ್ತದಲ್ಲ ಸಹಾಯ ಮಾಡಿ ತಕೋ.
ಹೋಗಿ ಅಜ್ಜಿ, ಏನೇನೋ ಮಾತಾಡ್ತೀರಾ. ತಾತ ಹೇಗಿದ್ದೀರಾ? ಅಪ್ಪ ಅಮ್ಮ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂಕಲ್ ಸೂರಿ ನಾವು ಚೆನ್ನಾಗಿವಿ, ನೀವು ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ? ಹ್ಞೂ ತಾತ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀವು ಬಂದಿದ್ದು ತುಂಬ ಖುಷಿ ಆಯಿತು.
ಬನ್ನಿ ಅತ್ತೆ, ಕುತ್ಕೊಳ್ಳಿ ಬನ್ನಿ, ಹಾಗೆ ನಿಂತಿದ್ದೀರಲ್ಲ. ಬಿಡು ರುಕ್ಮಿಣಿ ಸಿಕ್ಕಿಲ್ಲ ಕತೆ ಬಿಡು.
ನೀನು ಮಾಡಕ್ಕೆ ಹೇಳ್ಬೇಕಿತ್ತು.
ಹೇಳಿದೀನಿ ಗಂಗವ್ರಿಗೆ, ಹೇಳಿದೀನಿ, ಮಾಡ್ಕೊ ಬರ್ತಿದ್ದಾರೆ. ಇನ್ನೇನೋ ಏನೋ ಸ್ವಲ್ಪ ದಿವಸ ಕಳೆದ್ರೆ ನಾವು ಮರಿ ಮೊಮ್ಮಗನ ಹಾಡ್ಸದೆಯಾ? ಅಲ್ಲ, ಎರಡು ಹೇಳಿ ಇಡ್ತೀರಾಗ್ಬಿಟ್ಟು ಒಂದೊಂದು ಕೂಸು ಸಾಕಾ?
ಅಜ್ಜಿ ನೀವು ಮಾತಾಡ್ತೀರಿ, ನಾನು ಬರ್ತೀನಿ.
ಎಲ್ಲಿಗೋದಿಯೇ? ನಿಂತ್ಕೋ. ಓ ಒಳ್ಳೆ ಚೆನ್ನಾಗಾಯ್ತಾ, ಏನಾದ್ರು ಸುದ್ದಿ ಎತ್ತರ ಸಾಕು, ಏನಾದ್ರು ಮಾತಾಡ್ರೆ ಸಾಕು, ಏನೋ ಕಳಿಸ್ಕೊಳಕ್ಕೆ ನೋಡ್ತಿದ್ಯಲ್ಲ. ಎಲ್ಲಿಗೋದಿ? ಎಲ್ಲಿಗೂ ಬೇಡಕತ್ತೆ, ನಿಂತ್ಕೋ ಇಲ್ಲಯ್ಯ. ಎಲ್ಲಿಗೋದಿ? ನಾನ್ ನೋಡ್ರೆ ತಾಳು ನೋಡ್ಕೊ ಹೋಗಕ್ಕಾಯ್ತದೆ. ಬಸ್ರಿ ಆಗಿರೋಳು ಯಾರು? ಹಿರಿಯೋಳ ಕಿರಿಯೋಳ? ಅತ್ತೆ ಕಿರಿಯೋಳು ರುಕ್ಮಿಣಿ. ಓ ದೊಡ್ಡವಳಿಗಿಂತ ಸಣ್ಣವಳೆ ಮೊದಲು ಬಸ್ರಿ ಆಗ್ಬಿಟ್ಲೆ. ನಿನಗೂ ಮೊದಲು ಪಾಪ ತೀರೋಗ್ಬಿಡ್ತು ಕಣವ. ಓ ತೀರೋಗ್ಬಿಡ್ತಾ? ಓ ಸರಿ ಬಿಡು. ಓ ಬೇಜಾರು ಮಾಡ್ಕೊಂಡ್ಲ ಏನೋ ಇಲ್ಲ ಬಿಡು, ಏನು ಕೇಳಕ್ ಹೋಗ್ಬೇಡ. ಓ ಸರಿ ತಕೋ.
ಅಲ್ಲ, ಏನೇನೋ ಮಾತಾಡ್ತಿದ್ದೀರಾ, ಬೇಜಾರು ಮಾಡ್ಕೊಳಕಿಲ್ವಾ?
ಅಲ್ಲ ನಾನೇನು ಮಾತಾಡ್ದೆ? ಇರೋದೇ ಅಲ್ವಾ ಕೇಳಿದ್ದು. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ ಮರಯ್ಯ ನೀನುವೇ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕತೆ. ಓ ಸರಿ ಸರಿ ಬಿಡು. ಓ ಸರಿ ಕತ್ ನಡೀರಿ, ಓಡೋದ ನಾವು.
ಅಲ್ಲ ಅಜ್ಜಿ, ಎಲ್ಲಿಗೆ ಹೊರಡ್ತಾ ಇದ್ದೀರಾ ನೀವು? ಇದೊಳೆ ಚೆನ್ನಾಗಿದೆ, ಇವಾಗ ಬಂದ್ಬಿಟ್ಟು ಇವಾಗಲೇ ಹೋಯ್ತೀನಿ ಅಂತಿದ್ದೀರಲ್ಲ ನೀವು. ಇದೆಲ್ಲಾನು ಆಗೋದೇ ಇಲ್ಲ, ಉಳ್ಕೊಳ್ಳಿ ಒಂದಷ್ಟು ದಿನ ಇಲ್ಲಿ.
ಚೆನ್ನಾಗಿ ಮಾತಾಡ್ತಿದ್ದಿ ಕಣಪ್ಪ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಹೊಸ ಕರಗಳು ಕುರಿನೆಲ್ಲ ಯಾರು ನೋಡ್ಕೊಳ್ಳೋರು? ನಾವು ತಾಳು ನೋಡ್ಕೊ ಹೋಗದ. ಹಂಗೆಯ ನಿಮ್ನ ನೋಡಿ ಸುಮಾರು ದಿವಸ ಆಗಿತ್ತು. ನಂದಿನಿ ರುಕ್ಮಿಣಿನುವೇ ನೋಡಿ ಬಾರಿ ದಿನ ಆಗಿತ್ತಲ್ಲ, ತಾಳು ಹಾಗೆ ನೋಡ್ಕೊ ಹೋಗದ. ನೀವಂತೂ ಪುಣ್ಯಾತ್ಮರು ಕರೆದೆ ಬಂದಿರಾ, ಕೆಲಸ ಕೆಲಸ ಅಂತಿದ್ರಿ. ಆಮೇಲೆ ಇವಳುವೆ ಗೌರಿನುವೆ ನಿಮ್ಮ ಅಪ್ಪನುವೆ ಉಳ್ಕತೀವಿ ಒಂದಷ್ಟು ದಿವಸ ಇದ್ದುಟ್ಟು ಬರ್ತೀವಿ ಮನೇಲಿ ಅಂತಂದ್ರು. ಹಂಗೆ ಅವ್ರನ್ನ ಕಳಿಸ್ದಂಗೆ ಹೋಯ್ತದೆ, ನಾವು ಮಾತಾಡ್ಸ್ಕೊ ಹೋದಂಗೆ ಹೋಯ್ತದೆ ಅಂದ್ಬಿಟ್ಟು ಹಂಗೆ ಬಂದೆ. ಬಸ್ ಹತ್ತಿಸ್ಕೊಟ್ಬಿಡಿ ನಮ್ಮ ಊರು ಬಸ್ಸ. ಇಲ್ಲ ಅಂತಂದ್ರೆ ಅಲ್ಲಿ ಹೋಗಿ ಇಳಿತೀವಿ, ಆಮೇಲೆ ಅಲ್ಲೊಂದು ಯಾವ್ದೋ ಆಟ ಗೀಟ ಮಾಡ್ಕೊಂಡು ಒಟ್ಟಿಗೆ ಹೋಯ್ತೀವಿ, ನಾವು ಬರ್ತೀವಿ. ನೀವು ನೋಡ್ಕೋಗಕ್ಕೆ ಬಂದಿದ್ದು. ಏಜಿದೆ ಹಿಂಗೆ ಮಾತಾಡ್ತಿದ್ದೀರಲ್ಲ, ಸುಮ್ಮನೆ ಉಳ್ಕೊಳ್ಳಿ ನೀವು. ಎಲ್ಲಿಗೆ ಹೋದಿರಿ? ಈಗ ಬಂದ್ಬಿಟ್ಟು ನಮ್ಮ ಹತ್ರ ಉಳ್ಸ್ಕೊಬಿಟ್ರೆ ಎಷ್ಟು ದಿವಸ ನೀವು ಮಾತ್ರ ಉಳ್ಕೊಳಕಿಲ್ಲ. ಹೋಯ್ತೀನಿ ಹೋಯ್ತೀನಿ ಅಂತಿದ್ದೀರಿ, ಉಳ್ಕೊಳ್ಳಿ, ಏನಾದ್ರು ಮಾಡಕ್ಕಾಯ್ತದೆ. ಏನು ಬೇಡ ಕಣವ, ನಮ್ಗೆ ಏನು ಬೇಡ. ನೀವು ನೋಡಿದ್ವಲ್ಲ, ನಿಮ್ಮ ಮೂರು ಜನ ನೋಡಿದ್ಮೇಲೆ ಎಲ್ಲ ತಿಂದು ಉಂಡಿ ಎಲ್ಲಕ್ಕಿಂತ ಹೆಚ್ಚಾಗಿ ಸಂತೋಷ ಆಯ್ತು. ಬೇಡ ಬೇಡ ಸಾಕು ಕತೆ, ನಾವು ಬರ್ತೀವಿ ಇರು ಸುಮ್ಮನೆ. ಎಲ್ಲಿ ಹೋಗ್ತಿದ್ದೀರಾ ಅಜ್ಜಿ? ನೋಡಕ್ ಬಂದಿದ್ದೀವಿ ಅಂತ ಅಂತೀರಾ, ನಾನು ನಿಮ್ಮ ಕಂಡ್ರೆ ಇಷ್ಟ ಅಂತ ಅಂತೀರಾ. ನಾವು ಅಷ್ಟು ರಿಕ್ವೆಸ್ಟ್ ಮಾಡಿದ್ರು ನೀವು ಉಳ್ಕೊಳ್ಳೋದಿಲ್ಲ ಅಂತೀರಲ್ಲ. ಉಳ್ಕೊಳ್ಳಿ ಅಜ್ಜಿ, ಒಂದು ಸ್ವಲ್ಪ ದಿವಸ ಉಳ್ಕೊಳ್ಳಿ ಸಾಕು. ನೀವು ತುಂಬ ದಿನ ಉಳ್ಕೊಳ್ಳೋದ್ರು ಪರವಾಗಿಲ್ಲ, ಒಂದು 15 ದಿನನಾದ್ರೂ ಉಳ್ಕೊಳ್ಳಿ ಅಜ್ಜಿ. ಅವ್ವ ಭಗವಂತ, 15 ದಿವಸ ಬಂದು 15 ನಿಮಿಷ ಆಗಿಲ್ಲ. ಆಳೆಯ ನಮ್ಮೂರ್ ಜ್ಞಾನ ಆಯ್ತಾ ಕೂತದೆ, ಇಲ್ಲಿ ಉಳ್ಕೊಳಕ್ ಆಯ್ಕಿಲ್ಲ ಕಣವ ನಮಗೆ. ಇಲ್ಲಿ ವಾತಾವರಣ ನಮ್ಗೆ ಇಡ್ಸಕ್ಕಿಲ್ಲ. ಬೇಡ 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 ಬೇಡ, ನಾವಂತೂ ಹೋಗದ ನಡಿ ಮರಯ್ಯ.
ಅಜ್ಜಿ ನೀವು ಇವಾಗ ಹೊರಟೋದ್ರೆ ಮಾತ್ರ ನಿಮ್ಮ ಊರಿಗೆ ನಾನು ಖಾಲಿ ಹಾಕೋದಿಲ್ಲ ಅಜ್ಜಿ, ಹೇಳ್ತಾ ಇದ್ದೀನಲ್ಲ, ನಾನು ನಿಮ್ಮ ಊರಿಗಂತೂ ಬರೋದೇ ಇಲ್ಲ. ಆ ಅಪ್ಪನೂ ಕಳ್ಸಲ್ಲ, ಅಮ್ಮನೂ ಕಳ್ಸಲ್ಲ, ನಂದಿನಿ ರುಕ್ಮಿಣಿ ನಾನು ಬರಲ್ಲ.
ಬರ್ಬೇಡ ತಕೋ, ನನಗೇನಪ್ಪ ಬಂದ್ರೆ ಬಾ ಬರ್ತಾರೆ. ನನ್ನ ಮಗನು ನನ್ನ ಸೊಸೆನೂ ನಾನು ಕರ್ಕೊ ಹೋಯ್ತೀನಿ.
ಹೆಂಗೆ ಕರ್ಕೊ ಹೋಗ್ತೀರಾ? ಅವ್ರು ನಮ್ಮ ಅಪ್ಪ ನಮ್ಮಮ್ಮ.
ನನ್ನ ಮಕ್ಳು ಕಣಪ್ಪ, ನನ್ನ ಮಗನ ಸೊಸೆ.
ಸರಿ, ನಾನು ನಿಮ್ಮ ಜೊತೆ ಜಗಳ ಮಾಡೋಕ್ಕಾಗಲ್ಲ. ನೀವು ಉಳ್ಕೋಬೇಕಂದ್ರೆ ಉಳ್ಕೋಬೇಕಷ್ಟೇ. ನಮಗೆ ಇಷ್ಟ, ನಮ್ಮ ಕಂಡ್ರೆ ಇಷ್ಟ ಇದ್ದರೆ ಉಳ್ಕೊಳ್ಳಿ, ಇಲ್ಲಾಂದರೆ ನಾವಂತೂ ನಿಮ್ಗೆ ಯಾವತ್ತೂ ಮಾತಾಡ್ಸಲ್ಲ, ನಾವು ಬರೋದೇ ಇಲ್ಲ ಅಜ್ಜಿ. ನೀವು ಎಷ್ಟೇ ಕರೆದು ನಾವು ಬರಲ್ಲ.
ಏನಪ್ಪ ನಮಗೆ ಬೆದರಿಕೆ ಆಗ್ತಾ ಇದೆಯಾ?
ಅಲ್ಲ ಅಜ್ಜಿ, ಬೆದರಿಕೆಲ್ಲ ಹಾಕಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಉಳ್ಕೊಳ್ಳಿ ಅಜ್ಜಿ, ಪ್ಲೀಸ್ ಅಜ್ಜಿ ಉಳ್ಕೊಳ್ಳಿ. ಒಂದು ವಾರ 15 ದಿನ ಉಳ್ಕೊಳ್ಳಿ. ನೀವು ಅವಾಗ ಬಂದ್ರೆ ಹಂಗೆ ಹೋಗ್ತೀರಲ್ಲ, ನಮ್ಮ ಮಾತ್ರ ಉಳಿಸ್ಕೋತೀರಾ, ನಂದಿನಿ ಅವ್ರು ಹೇಳಾಕೆ ನಮ್ಮ ಮಾತ್ರ ಉಳಿಸ್ಕೋತೀರಾ, ಹಾಂ ನಾವು ಮಾತ್ರ ಇರಬೇಕು ಇರಬೇಕು ಅಂತೀರಾ.
ನೀವು ಮಾತ್ರ ಇರೋದಿಲ್ಲ, ಬಂದ ತಕ್ಷಣ ಹೋಗ್ತೀನಿ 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 ಅಂತೀರ. ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಉಳ್ಕೊಳ್ಳಿ ಅಜ್ಜಿ, ಹೋಗಿವ್ರಂತೆ. ಏನು ಇಲ್ಲೇ ಪರ್ಮನೆಂಟಾಗಿ ಉಳ್ಕೊಳ್ಳಿ ಅಂತ ಇದೀವ ನಿಮ್ಮನ್ನ? ಒಂದು ಸ್ವಲ್ಪ ದಿವಸ ಉಳ್ಕೊಳ್ಳಿ, ನಮಗೂ ಖುಷಿ ಆಗುತ್ತೆ. ಹಾಗೆ ನಿಮ್ಮನ್ನ ನನ್ನ ಫ್ಯಾಕ್ಟ್ರಿ ಇಲ್ಲಿ ಮನೇಲಿ ಇರೋಕ್ಕೆ ಬೇಜಾರಾಯ್ತದೆ ಅಂದರೆ ನಿಮ್ಮ ನನ್ನ ಫ್ಯಾಕ್ಟ್ರಿಗೆಲ್ಲ ಕರ್ಕೊಂಡು ಹೋಗಿ ಸುತ್ತಾಡಿಸ್ತೀನಿ. ಆಚೆಗೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಬನ್ನಿ ಅಜ್ಜಿ, ನಿಮಗೆ ಮೈಸೂರು ಅರಮನೆ ನೋಡೋಕ್ಕೆಲ್ಲ ಇಷ್ಟ ಅಲ್ವಾ? ಆಮೇಲೆ ಮಸಾಲೆ ದೋಸೆ ಎಲ್ಲ ತಿನ್ನೋಕೆ ಇಷ್ಟ ತಾನೆ ನಿಮಗೆ? ಕರ್ಕೊಂಡೋಗಿ ಸುತ್ತಾಡ್ಸ್ಕೊ ಬರ್ತೀನಿ, ಬನ್ನಿ ಅಜ್ಜಿ.
ಓಹೋ, ಆಸೆ ತೋರಿಸ್ತಾನೆ, ಆಸೆ ಉಳ್ಕೊಳ್ಳಿ ಅನ್ಬಿಟ್ಟು. ಏನ್ ಮಾಡಿದ್ ಮರೆಯ? ವಾ, ನೀನು ಉಳ್ಕೋಬೇಕು ಅಷ್ಟೇ. ನಾನು ಅಲ್ಲಿಂದ ಏನಂತ ಹೇಳ್ಕ ಕರ್ಕೊ ಬಂದಿರೋದು ನಿನ್ನ? ಉಳ್ಕೊಂಡ್ರೆ ನೀನು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಯಾವತ್ತಿಗೆ ಬರಲ್ಲ ಅಂತ ತಾನೇ ಹೇಳಿದ್ದು. ನಮಗೋಸ್ಕರ ನಾನು ನೀನು ಉಳ್ಕೋಬೇಕು. ಏನ್ ಅಪ್ಪನ್ ಕೇಳ್ತಿದ್ದೀನಿ ನೀನು? ಅದೇ ಉಳ್ಕಳಿ, ಅದೇ ಆಗಂಗ ಆಡ್ತಿದ್ರಿ ನೀವು ಈಗ ಬಂದ್ಬಿಟ್ಟು. ಅಲ್ಲ, ಬಂದ ತಕ್ಷಣ ಹೋಯ್ತೀನಿ ಅಂತಿದ್ರಲ್ಲ.
ಅಲ್ಲ ಅಜ್ಜಿ, ನಾವು ಮಾತ್ರ ಅಲ್ಲಿ ಇಷ್ಟ ಆಗ್ಲಿಲ್ಲ, ಅಡ್ಜಸ್ಟ್ ಆಗ್ಲಿಲ್ಲ ಆದ್ರೂ ಹೊಂದಾಣಿಕೆ ಮಾಡ್ಕೊ ಹೋಗ್ತೀವಿ ನಿಮಗೋಸ್ಕರ. ಆದ್ರೆ ನೀವು ಮಾತ್ರ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಇಲ್ಲ.
ಅದಕ್ಕೆ ಕಲ ನಿನ್ನ ಮೊಮ್ಮಗ ಅನ್ನೋದು, ನನ್ನ ಅಜ್ಜಿ ಅನ್ನೋದು ಓ, ಏನು ವ್ಯತ್ಯಾಸ ಇಲ್ಲ ನಮಗೂ ನಿಮ್ಗೂ.
ಆಗಲ್ಲ ಅಜ್ಜಿ, ಉಳ್ಕೊಳ್ಳಿ ಅಜ್ಜಿ.
ಸರಿ ಕತ್ಬಿಡು. ಇಷ್ಟು ಬಾಗರಿತ ಇದೆಯಲ್ಲ, ಒಂದ್ 3 ದಿವಸ ಒಂದ್ 4 ದಿವಸ ಉಳ್ಕೊಳಕಾಯ್ತದೆ. ಏನೋ ನಿಮ್ಮ ಬಲವಂತಕ್ಕೆ ಇಲ್ಲಿ ಕಾಲು ಕಂಟ ಒಂದ್ ದಿವಸನೂ ಇಲ್ಲಿ ಉಳ್ಕೊಂಡಿಲ್ಲ ನಾನು. ಅದು ಯಾವ ಕಾಲದಲ್ಲಿ 2 ದಿವಸ ಉಳ್ಕೊಬಿಟ್ಟು ಅಯ್ಯಯ್ಯಪ್ಪ, ನರ್ಕ ನರ್ಕ ಆದಂಗೆ ಆಗೋಯ್ತು. ಇನ್ನು ಯಾವಾಗ ಇನ್ನು ಅದ್ರಿಂದ ಆಚೆಗೆ ಯಾವತ್ತು ಬಂದ್ರು ನಾನು ಇಲ್ಲಿ ಉಳ್ಕೊಂಡಿಲ್ಲ. ಇವತ್ತು ಏನೋ ನನ್ನ ಮೊಮ್ಮಗ ಇಷ್ಟು ಗಾಗರಿತಾವನಲ್ಲ, ಅದು ಬೇರೆ ನಾನು ಮುತ್ತಜ್ಜಿ ಆಯ್ತಾ ಕೂತೀನಿ. ನನ್ನ ಮರಿ ಮೊಮ್ಮಗ ಬೇರೆ ಬರ್ತಾನೆ, ಮೊಮ್ಮಗಳು ಮೊಮ್ಮಗನು ಬರ್ತಾನೆ. ಇರ್ಸ್ಕೋಬಾರ್ದ ನಾನು? ಇರಬಾರ್ದಾ? ಹಾಕ ಖುಷಿಗಾರುವೆ ಇದು ಬಿಟ್ಟು ಹೋಗಕ್ಕಾಯ್ತದೆ. ಅಲ್ಲ, ಗಂಗಾ ಇನ್ನುವೇ ಟೀನೇ ತರ್ಲಿಲ್ವಲ್ಲ, ತಳ ತಗೊಬತ್ತೀನಿ. ಗಂಗಾ, ಗಂಗಾ, ತತ್ತೇಳಿ ಬಿಡ್ತಾನೆ. ಟೀ ಆಯಿತು. ರಾಮವರೆಲ್ಲ ಕಾಯ್ಕ ಕೂತವ್ರೆ, ನೀನು ಇಷ್ಟೊತ್ತು ಮಾಡ್ತಿದ್ಯಲ್ಲ? ಕಾಯ್ತಾಯ್ತು. ಸರಿ, ಬಿಸ್ಕೆಟ್ ಎಲ್ಲ ಇದಾವ, ಬ್ರೆಡ್ಡು ಬಿಸ್ಕೆಟು, ಆಮೇಲೆ ಬಾಳೆಹಣ್ಣು, ಖಾರಸವೆಲ್ಲ ಇದಾವ ನೋಡು. ಕೈಯೆಲ್ಲ ಅವೇ. ಮೊದ್ಲುವೇ ಕುಡಿಲಿ, ಪ್ಲೇಟ್ ಕಕ್ಕಬಿಡೋದು ಅಮ್ಮಗೆ ತಗೊ ಕೊಡಕಾಯ್ತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತಾ ಮತ್ತೆ.